Hi friends, welcome back to Crazy Cooking Kannada Vlogs YouTube channel. ನೀವೇನಾದ್ರು ಚಾನಲ್ಗೆ ಹೊಸಬರಾಗಿದೆ, ದಯವಿಟ್ಟು ಎಲ್ಲ ವಿಡಿಯೋಸ್ ನೋಡಿ. ಇಷ್ಟ ಆದರೆ don't forget to like, share, comment and subscribe to my channel. ಇನ್ನು ನಿಮಗೆ ಯಾವ ಥರ ಕುಕ್ಕಿಂಗ್ ರೆಸಿಪಿ ಬೇಕು ಕೆಳಗಡೆ ಕಮೆಂಟ್ ಬಟನ್ ಕಮೆಂಟ್ ಮಾಡಿ. ಒಂದು ಮೂಲಂಗಿ, ಒಂದು ಗೆಡ್ಡೆಕೋಸು, 2 ಟೊಮೊಟೊ, ಒಂದು ಕ್ಯಾರೆಟು, ಒಂದು 8ರಿಂದ 9 ಬೀನ್ಸು, ಒಂದು ಸ್ವಲ್ಪ ಬೇಳೆ, 2 ಟೊಮೊಟೊ, ರುಚಿಗೆ ತಕ್ಕಷ್ಟು ಉಪ್ಪು, ತರಕಾರಿ ಮುಳುಗೋಷ್ಟು ನೀರು. ಒಂದು ವಿಷಲ್ ಕೂಗಿಸ್ಕೋಬೇಕು. ಈಗ ಒಂದು ವಿಷಲ್ ಆಗಿದೆ. ಒಂದು ಮಿಕ್ಸಿ ಜಾರ್ಗೆ ಒಂದು ಇಡಿಯಷ್ಟು ಕಾಯಿ ತುರಿ, 2 ಸ್ಪೂನ್ ಸಾಂಬಾರು ಪುಡಿ ಮತ್ತು 2 ಟೊಮೊಟೊ ನಾವೇನು ಬೇಯಿಸ್ಕೊಂಡಿರ್ತೀವಿ ಅದು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೋಬೇಕು. ರುಬ್ಕೊಳ್ಳೋ ಮಸಾಲೆನ ಸಾಂಬಾರ್ಗೆ ಹಾಕಿ ಸಾಂಬಾರು ಕುದ್ದಾದಮೇಲೆ ರೆಡಿ. ನೀವು ಬೇಕಾದ್ರೆ ಅದಕ್ಕೆ ಒಗ್ಗರಣೆಯೂ ಸಹ ಹಾಕೋಬೋದು. ಎಣ್ಣೆ, ಸಾಸಿವೆ, ಕರಿಬೇವು, ಬೆಳ್ಳುಳ್ಳಿ ಇಷ್ಟನ್ನು ಹಾಕ್ಕೊಂಡು ಒಗ್ಗರಣೆ ಸಹ ಹಾಕೋಬೋದು ಸಾಂಬಾರಿಗೆ. ಸೊ ಇನ್ನು ನಿಮಗೆ ಯಾವ ಥರ ಕುಕ್ಕಿಂಗ್ ರೆಸಿಪಿ ಬೇಕು ಕೆಳಗಡೆ ಕಮೆಂಟ್ ಬಟನ್ ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಟು my channel.